I wish that I could cough out my emotions in a healthy manner and just become the right person that actually matters. And every day I drive my car.
ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಚೆನ್ನಾಗಿದ್ರೆ ಅನ್ಕೋತೀನಿ. ನಾನು ಆರಾಮದೇನು. ಬರ್ರಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣಂತ. ಈ ವ್ಲಾಗ್ ನನ್ನ ಬರ್ತಡೇ ವ್ಲಾಗ್ ಆಗೈತಿ. ನನ್ನ ಬರ್ತಡೇ ಹೆಂಗೆ ಸೆಲೆಬ್ರೇಟ್ ಮಾಡಿದ್ವಿ, ನನ್ನ ಬರ್ತಡೇಗೆ ಏನೆಲ್ಲ ಸ್ಪೆಷಲ್ ನನ್ನ ಬರ್ತಡೇಗೆ ನಾನೇ ಮಾಡಿಕೊಂಡಿದ್ದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಅಂತ. ವ್ಲಾಗ್ನ ಸ್ಟಾರ್ಟ್ ಮಾಡೋ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡತ್ತೀರಿ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಅಂತಂದು ಹೇಳ್ತೀನಿ. ಈ ವಿಡಿಯೋ ನಿಮ್ಗೆ ಚೂರಾರು ಲೈಕ್ ಆಗಿದ್ರೆ ಒಂದು ಲೈಕ್ ಮಾಡಿರಿ. ಬರ್ರಿ, ನಾನೀಗ ಪನ್ನೀರ್ದು ಗ್ರೇವಿ ಮಾಡತ್ತಿದ್ದೆ, ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಾ ಇಲ್ಲಿ ಮೀಡಿಯಮ್ ಸೈಜಿನ ಒಂದು ನಾಲ್ಕರಿಂದ ಐದು ಉಳ್ಳಾಗಡ್ಡಿ ತೊಗೊಂಡು ಮೀಡಿಯಮ್ ಸೈಜ್ ಕಟ್ ಮಾಡಿ ಇಟ್ಕೊಂಡಿನಿ. ಒಂದು ಕಡಾಯಿಗೆ ಸ್ವಲ್ಪ ನೀರು ಹಾಕಿ ಉಳ್ಳಾಗಡ್ಡಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ರೀ, ಅವನ್ನ ಕುದಿಯಕ್ಕೆ ಹಾಕ್ತೇನೆ ಅಂತ. ಈಗ ಇದ್ರ ಜೊತೆ ಒಂದು ಏಳರಿಂದ ಎಂಟು ನಾನು ಗೋಡಂಬಿನ ಹಾಕ್ಕೊತೀನಿ. ಈ ಗೋಡಂಬಿ ಹಾಕೋದ್ರಿಂದ ಏನಾಗ್ತೈತಿ, ಗ್ರೇವಿ ಸ್ವಲ್ಪ ತಿಕ್ನೆಸ್ ಬರ್ತೈತಿ. ಹಾಗಾಗಿ ನಾನು ಗೋಡಂಬಿ ಹಾಕ್ಕೊಂಡೀನಿ. ಮತ್ತು ಒಂದು ನಾಲ್ಕರಿಂದ ಐದು ಸೇಮ್ ಹಿಂಗೆ ಗ್ರೇವಿ ಅಂದ್ರೆ ಪ್ಯೂರಿ ಮಾಡ್ಕೊಳಕ್ಕೆ ಹೆಚ್ಕೊಳತ್ತೀನಿ. ಅವನ್ನ ಮೀಡಿಯಮ್ ಸೈಜ್ಗೆ ಹೆಚ್ಕೋಬೇಕಾಕೈತಿ. ಒಂದು ಎರಡರಿಂದ ಮೂರು ಉಳ್ಳಾಗಡ್ಡಿನ ಒಗ್ಗರಣೆಗೂ ಹೆಚ್ಕೊಂಡಿದ್ದೆ ನಾನು. ಒಗ್ಗರಣೆಗೆ ಹಾಕೋ ಉಳ್ಳಾಗಡ್ಡಿನ ಸ್ವಲ್ಪ ಸಣ್ಣಗೆ ಹೆಚ್ಕೋಬೇಕಾಕೈತಿ. ಈಗ ನಾನಿಲ್ಲಿ ಇದು ಆಲ್ಮೋಸ್ಟ್ ಉಳ್ಳಾಗಡ್ಡಿ ಮತ್ತು ಗೋಡಂಬಿ ಸ್ವಲ್ಪ ಮೆತ್ತಗಾಗಿತ್ತು, ಹಾಗಾಗಿ ಗ್ಯಾಸ್ ಆಫ್ ಮಾಡಿ ಇಲ್ಲೇ ಪನ್ನೀರ್ ಕ್ಯೂಬ್ಸ್ ಟೈಪು ಕಟ್ ಮಾಡ್ಕೊತೀನಿ. ನಿಮಗೆ ಯಾವ ಸೈಜ್ನೊಳಗೆ ಬೇಕು ಆ ಸೈಜ್ನೊಳಗೆ ಕಟ್ ಮಾಡ್ಕೊರಿ. ಯಾಕಂದ್ರೆ ನಾ ಇಲ್ಲಿ ಅಂದ್ರೆ ಮೀಡಿಯಮ್ ಸೈಜ್ ಒಳಗೆ ಕಟ್ ಮಾಡ್ಕೊತೀನಿ. ಒಬ್ಬೊಬ್ಬರು ತೀರ ದೊಡ್ಡ ದೊಡ್ಡಗೆ ಕಟ್ ಮಾಡ್ಕೊತಿರ್ತಾರೆ. ಹಾಗಾಗಿ ಇಲ್ಲೇ ಇದು ಒಗ್ಗರಣೆ ಮಾಡೋಣಂತೆ. ನಾನಿಲ್ಲಿ ಎರಡರಿಂದ ಮೂರು ಚಮಚ ಎಣ್ಣೆ ಹಾಕೀನಿ. ಬೇಕಂದ್ರೆ ಎರಡು ಚಮಚ ಎಣ್ಣೆ, ಎರಡು ಚಮಚ ತುಪ್ಪನ ಹಾಕ್ಕೋಬೋದು. ನಾನಿಲ್ಲಿ ಎಣ್ಣೆ ಅಷ್ಟು ಹಾಕೀನಿ. ಈ ಒಗ್ಗರಣೆಗೆ ಒಂದು ಸ್ವಲ್ಪ ಚಕ್ಕಿ, ಎರಡು ಲವಂಗ, ಒಂದು ಏಲಕ್ಕಿ, ಒಂದು ನಾಲ್ಕರಿಂದ ಐದು ಕಾಳು ಮೆಣಸು, ಒಂದು ಪಲಾವ್ ಎಲೆ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಂಡಾದಮೇಲೆ ಮೊದಲೇ ಏನು ಹೆಚ್ಚಿಟ್ಕೊಂಡಿದ್ವಲ್ಲ ಉಳ್ಳಾಗಡ್ಡಿ ಸಣ್ಣಗೆ, ಅವನ್ನ ಹಾಕಿ ಸ್ವಲ್ಪ ಫ್ರೈ ಮಾಡ್ಬೇಕಾಕೈತಿ. ಇವು ಈ ಸೈಡ ಫ್ರೈ ಹಾಕಿರಲಿ. ನಾವು ಅಷ್ಟರೊಳಗೆ ಮತ್ತು ತಣ್ಣಗಾಗಕ್ಕೆ ಬಿಟ್ಟಿದ್ದು ಗೋಡಂಬಿ ಮತ್ತು ಈರುಳ್ಳಿನ ರುಬ್ಕೊಳ್ಳೋಣಂತೆ. ಇದ್ರದ್ದು ನೀರು ಬೇಕಂದ್ರೆ ನೀವು ಯೂಸ್ ಮಾಡ್ಬೋದು ಗ್ರೇವಿಗೆ. ನಾನು ಇದು ನೀರು ಚೆಲ್ಲಕ್ಕೆ ಹೋಗೋದಿಲ್ಲ, ಇದೇ ನೀರೇ ಯೂಸ್ ಮಾಡ್ತೀನಿ. ಈಗ ಇದನ್ನು ಸಣ್ಣಗೆ ಸ್ಮೂತ್ ಪೇಸ್ಟ್ ಮಾಡ್ಕೊಳ್ಳೋಣಂತೆ. ಇಲ್ಲೇ ಆಲ್ಮೋಸ್ಟ್ ಈಗ ಉಳ್ಳಾಗಡ್ಡಿ ಬೆಂದಿತ್ತು. ಈಗ ರುಬ್ಕೊಂಡಿದ್ದ ಪೇಸ್ಟನ್ನು ಇದಕ್ಕೆ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣಂತೆ. ಇದು ಸ್ವಲ್ಪ ಫ್ರೈ ಆಗುವಾಗ ನಾವು ಹೆಚ್ಚಿಟ್ಕೊಂಡಿದ್ವಲ್ಲ ರೀ ಇದು ಟೊಮೆಟೊ, ಅದನ್ನು ಪ್ಯೂರಿ ಮಾಡ್ಕೊಳ್ಳೋಣಂತೆ. ಈಗ ನೋಡಿರಿ, ಅದು ಪ್ಯೂರಿ ಮಾಡಿಕೊಂಡು ಎರಡನ್ನೂ ಸ್ವಲ್ಪ ಹೊತ್ತು ಎಣ್ಣೆ ಒಳಗೆ ಫ್ರೈ ಆಗಕ್ಕೆ ಬಿಡೋಣಂತೆ.
ಇದಕ್ಕೆ ನಾ ಇಲ್ಲಿ ಅರಿಶಿನ ಮತ್ತು ಸ್ವಲ್ಪ ಮಸಾಲೆ ಖಾರ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಸಕ್ಕರೆ ಹಾಕಿ ಚೆಂದಾಗಿ ಮಿಕ್ಸ್ ಮಾಡ್ಬೇಕಾಕೈತಿ. ನಾನಿಲ್ಲಿ ಇದಕ್ಕೆ ಗರಂ ಮಸಾಲೆ ಹಾಕೋದು ಮರ್ತಿದ್ದೆ, ಹಾಗಾಗಿ ಸ್ವಲ್ಪ ಒಂದು ಚಮಚದಷ್ಟು ಗರಂ ಮಸಾಲೆ ಹಾಕಬೇಕು. ಇದಕ್ಕೆ ಗರಂ ಮಸಾಲೆ ಹಾಕಿದ್ರೆ ರುಚಿ ಸ್ವಲ್ಪ ಬೇರೆ ಬರ್ತೈತೆ. ಹಾಗಾಗಿ ನಾನು ಇಲ್ಲಿ ಗರಂ ಮಸಾಲೆ ಹಾಕೀನಿ. ನೋಡ್ರಿ, ಇಷ್ಟು ಎಣ್ಣೆ ಬಿಡೋ ಮಟ್ಟ ಇದನ್ನ ಫ್ರೈ ಮಾಡ್ಕೊಳ್ಳೋಣಂತ. ಈಗ ಇದು ಫ್ರೈ ಆಗಿತ್ತು, ಹಾಗಾಗಿ ಮೊದಲೇ ಏನು ಹೆಚ್ಚಿಟ್ಕೊಂಡಿದ್ವಲ್ಲ ಆ ಕ್ಯೂಬ್ಸ್ನ ಇದಕ್ಕೆ ಹಾಕೊಂಬಿಡೋದು. ಇದಕ್ಕೆ ನೀವು ಬೇಕಂದ್ರೆ ಸ್ವಲ್ಪ ಫ್ರೈ ಮಾಡಿನೂ ಹಾಕ್ಕೋಬೋದು ಪನ್ನೀರನ್ನ. ನಾನು ಫ್ರೈ ಮಾಡೋಕೆ ಹೋಗಿಲ್ಲ, ಹಂಗೆ ಹಾಕ್ಕೊಂಡೇನಿ. ಮತ್ತು ಕಾಜುನೂ ಸ್ವಲ್ಪ ಫ್ರೈ ಮಾಡಿ ಹಾಕ್ಕೊಂಡ್ರೆ ಕಾಜು ಪನ್ನೀರ್ ಮಸಾಲೆ ಆಕೈತಿ ಇದು. ಈಗ ಸ ಇದು ಆಲ್ಮೋಸ್ಟ್ ಆಗಿತ್ತು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹೆಚ್ಚಾಕೀನಿ. ಈಗ ಇದನ್ನ ಸರ್ವ್ ಮಾಡೋಣಂತೆ. ನಾನು ಪನ್ನೀರ್ ಬಾಜಿನ ಚಪಾತಿ ಜೊತೆ ಸರ್ವ್ ಮಾಡೋದು. ನೀವು ಬೇಕಾದ್ರೆ ಪರೋಟ ಮತ್ತು ತಂದೂರಿ ರೊಟ್ಟಿ ಜೊತೆನೂ ಸರ್ವ್ ಮಾಡ್ಬೋದು. ಇದು ನನ್ನ ಬರ್ತಡೇ ಲಾಗ್ ಆಗಿರ್ತೈತಿ. ನನ್ನ ಬರ್ತಡೇ ಹೀಗೆ ಸೆಲೆಬ್ರೇಟ್ ಮಾಡಿದ್ರು. ಮತ್ತು ಕಚೋರಿ ತಂದಿದ್ರು, ಹಾಗಾಗಿ ಸ್ವಲ್ಪ ಕಚೋರಿ ಸಂಜೆ ಮುಂದೆ ಕಚೋರಿ ತಿಂದು ಮಧ್ಯಾಹ್ನ ರಾತ್ರಿಗೆ ನಾ ಈ ಅಡುಗೆ ಮಾಡಿದ್ದೆ. ಈ ವಿಡಿಯೋ ನಿಮ್ಗೆ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಚೂರಾರ ಲೈಕ್ ಆಗಿದ್ರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಂತ. ನಮಸ್ಕಾರ.